ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಎನ್ ರಮೇಶ್ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸ್ನೇಹಿತರೆ, ನಾವು ಇಲ್ಲಿ ತನಕ ಅನೇಕ ಹೊಯ್ಸಳ ಕಾಲದ ಅಪೂರ್ವ ಕಲಾಕೃತಿಗಳನ್ನು ನೋಡ್ಕೊತ ಬಂದ್ವಿ. ಅದೇ ರೀತಿ ಈ ಸರ್ತಿ ಮತ್ತೊಂದು ಅಪೂರ್ವವಾಗಿರ್ತಕ್ಕಂಥ ವಿಚಾರ ನಾನು ನಿಮ್ಮ ಮುಂದೆ ಇಡ್ತೇನೆ. ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಉತ್ತರದ ಸುಲ್ತಾನರಿಂದ ದಾಳಿ ನಡೆಯಿತು. ಮಲ್ಲಿಕಾಫರ್ ಸೈನ್ಯದ ದಾಳಿ ಮೊದಲ ಬಾರಿಗೆ ನಡೆದಿದ್ದು ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ. ಈ ಒಂದು ಭಾರತ ದೇಶದ ಇತಿಹಾಸದಲ್ಲಿ ನಡೆದ ಒಂದು ಪ್ರಮುಖ ಘಟನೆ ಅಂದರೆ ಇದು ಮಲ್ಲಿಕಾಫರ್ನ ದಾಳಿ. ಯಾಕೆಂದರೆ ಅಲ್ಲಿ ತನಕ ದಕ್ಷಿಣ ಭಾರತದ ಮೇಲೆ ಮಹಮ್ಮದೀಯರ ಸೈನ್ಯದ ದಾಳಿ ನಡೆದಿರಲ್ಲ. ಆ ಒಂದು ದಾಳಿ ನಡೆದಿರೋದಕ್ಕೆ ಒಂದು ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಮೂಡುತ್ತೆ. ಏನು ಅಂದರೆ, ದೇವಗಿರಿಯಿಂದ ಹೊರಟಂಥ ಮಲ್ಲಿಕಾಫರ್ನ ಸೈನ್ಯ 21 ದಿವಸದಲ್ಲಿ ಹೊಯ್ಸಳ ಸಾಮ್ರಾಜ್ಯದ ವರಸಮುದ್ರಕ್ಕೆ ಬಂದು ಮುತ್ತಿಗೆ ಹಾಕ್ತಾರೆ. ಆ ಸಮಯದಲ್ಲಿ ದಾರಿನಲ್ಲಿ ಯಾರೂ ಅವ್ರನ್ನ ತಡಿಲಿಲ್ವಾ, ಅಥವಾ ಹೊಯ್ಸಳ ಸಾಮ್ರಾಜ್ಯದ ಸೈನ್ಯ ಅಷ್ಟು ನಿಶಕ್ತಿ ಆಗಿತ್ತ, ತಡೆಯೋಕ್ಕಾಗಲಿಲ್ವಾ ಅಂತಕ್ಕಂಥ ಒಂದು ಪ್ರಶ್ನೆ ಮೂಡುತ್ತೆ. ಖಂಡಿತ ಅದಕ್ಕೆ ಉತ್ತರ ಏನು ಅಂತಂದರೆ, ಖಂಡಿತವಾಗೂ ಅವತ್ತಿನ ಕಾಲದಲ್ಲಿ ಗ್ರಾಮ ಗ್ರಾಮದಲ್ಲಿ ಊರು ಊರುಗಳಲ್ಲಿ ಮಹಮ್ಮದೀಯರ ಸೈನ್ಯ ದಕ್ಷಿಣ ಭಾರತದ ಮೇಲೆ ದಾಳಿ ನಡೆದಕ್ಕೆ ತೀವ್ರವಾದ ಪ್ರತಿರೋಧ ವ್ಯಕ್ತವಾಗಿತ್ತು. ಅದಕ್ಕೆ ಸಾಕ್ಷಿಯಾಗಿ ಮೂರು ಸಾಕ್ಷಿಗಳನ್ನ ನಾವು ಹುಡುಕಿಸಿದ್ದಾರೆ ಇತಿಹಾಸಕಾರರು. ಒಂದು ಹೊನ್ನಾಳಿ ಬಳಿ ಇರ್ತಕ್ಕಂಥ ಒಂದು ಶಾಸನ, ಎರಡನೇದು ಹಾಸನ ಊರಿಗೆ ಒಂದು 8ರಿಂದ 10 ಕಿಲೋಮೀಟರ್ ದೂರ ಇರ್ತಕ್ಕಂಥ ದುದ್ದ ಅಂತಕ್ಕಂಥ ಒಂದು ಸಣ್ಣ ಗ್ರಾಮ. ಅಲ್ಲಿಂದ 3 ಕಿಲೋಮೀಟರ್ ಬಂದರೆ ಈಗ ನಾನು ಅಲ್ಲೇ ನಿಂತಿರೋದು ಮೂಲ ದುದ್ದ ಅಂತಕ್ಕಂಥ ಒಂದು ಊರಿದೆ. ಆ ಊರಿನಲ್ಲಿರ್ತಕ್ಕಂಥ ದೊರೆತಿರ್ತಕ್ಕ ಮತ್ತೊಂದು ವೀರಗಲ್ಲು, ಮೂರನೇದು ಬೇಲೂರು ಶ್ರೀ ಚೆನ್ನಕೇಶವ ದೇವಾಲಯದಲ್ಲಿರ್ತಕ್ಕಂಥ ಮೂರನೇ ವೀರಗಲ್ಲು. ಈ ಮೂರು ವೀರಗಲ್ಲುಗಳು ಕೂಡ ಉತ್ತರ ಭಾರತದ ಮಹಮ್ಮದೀಯರ ದಾಳಿ ದಕ್ಷಿಣ ಭಾರತದ ಹೊಯ್ಸಳ ಸಾಮ್ರಾಜ್ಯ ಮೇಲೆ ಆಗಿರೋದಕ್ಕೆ ಸಾಕ್ಷೀಕರಿಸಿದೆ. ಈ ಮೂಲ ದುದ್ದದಲ್ಲಿ ಇರ್ತಕ್ಕಂಥ ವೀರಗಲ್ಲ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ದುದ್ದ ಎಂಬತಕ್ಕಂಥ ಗ್ರಾಮ ಹಾಸನ ಮತ್ತು ಅರಸೀಕೆರೆ ನಗರದ ಮಧ್ಯೆ ಹೋಗ್ತಕ್ಕಂಥ ಪ್ರಮುಖ ಹೆದ್ದಾರಿನಲ್ಲಿ ಸಿಗುತ್ತೆ. ಆ ಊರಿನಿಂದ 2 ಕಿಲೋಮೀಟರ್ ದೂರ ಹೋಯಿತು ಅಂದರೆ ಅಲ್ಲಿ ನಾವು ಮೂಲದುದ್ದ ಅಂತ ನೋಡ್ತೀವಿ. ನೋಡಿ, ಈಗ ನಾನು ಮೂಲದುದ್ದಕ್ಕೆ ಬಂದಿದ್ದೇನೆ. ಆ ಮೂಲದುದ್ದದ ಹೊರಗಡೆ ಇರ್ತಕ್ಕಂಥ ಒಂದು ಬೃಹತ್ ಕೆರೆನ ನಾವಿಲ್ಲಿ ನೋಡ್ಬೋದು. ನೀವು ನೋಡ್ತಾ ಇದ್ದೀರಲ್ಲ, ಒಂದು ಬೃಹತ್ತಾಗಿರ್ತಕ್ಕಂಥ ಕೆರೆ. ಈ ಕೆರೆ ಏರಿ ಮೇಲೆ ಒಂದು ರಸ್ತೆ ಇದೆ. ಈ ಕೆರೆಯ ಬದಿನಲ್ಲಿ ಈ ಕಡೆಗೆ ನಾವು ಬಯಲನ್ನ ನಾವು ನೋಡ್ತೀವಿ, ಜಮೀನೆಲ್ಲ ಇದೆ. ಅಲ್ಲಿ ಒಂದು ದೇವಾಲಯ ನೋಡ್ತಿರಲ್ಲ, ಅದೇ ಶ್ರೀ ಕಲ್ಲೇಶ್ವರ ದೇವಾಲಯ. ಆ ದೇವಾಲಯನ ಹತ್ತಿರ ಹೋಗ್ಬಿಟ್ಟು ತೋರಿಸ್ತೇನೆ, ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಕಲ್ಲೇಶ್ವರ ದೇವಾಲಯಕ್ಕೆ ಒಂದು ಚಿಕ್ಕ ಕಾಲುದಾರಿ ಇದೆ. ಈ ಕಾಲುದಾರಿಲಿ ಹೋಗ್ತಾ ಇದ್ದೇನೆ. ಸಣ್ಣ ರಸ್ತೆ ನೀವು ನೋಡ್ತಾ ಇದ್ದೀರಾ ನೋಡಿ, ಇದೇ ಕಲ್ಲೇಶ್ವರ ದೇವಾಲಯ. ಆ ಕಡೆ ಕೆರೆ ಇದೆ, ಈ ಕಡೆ ಜಮೀನುಗಳಿದೆ. ಇಲ್ಲೆಲ್ಲ ತೆಂಗಿನ ತೋಟ ನಾವು ನೋಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇದೇ ಆ ದೇವಾಲಯ. ಇಲ್ಲಿ ಸರಿಯಾದ ದಾರಿ ಇಲ್ಲ, ಎಲ್ಲ ಹುಲ್ಲು ತುಂಬ ಬೆಳೆದ್ಬಿಟ್ಟಿದೆ. ಇಲ್ಲಿ ಯಾರು ಜನ ಓಡಾಡ್ದಂಗೆ ಕಾಣ್ತಾ ಇಲ್ಲ.
ಜನ ಓಡಾಟ ಇಲ್ಲ ಅಂತ ಅನಿಸುತ್ತೆ. ಇದು ಜಮೀನು, ನೀವು ನೋಡ್ತಾ ಇದ್ದೀರಾ ನೋಡಿ, ಜಮೀನಿದು. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಅಯ್ಯಪ್ಪ, ಇದೇ ಕಲ್ಲೇಶ್ವರ ದೇವಾಲಯ. ಬಹಳ ಪ್ರಾಚೀನವಾದ ಹೊಯ್ಸಳರ ಕಾಲದ ಕಲ್ಲೇಶ್ವರ ದೇವಾಲಯದ ಮುಂದೆ ನಾನು ಕರ್ಕೊಂಬಂದಿದ್ದೀನಿ. ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರೋದು ಭಾರತ ದೇಶದ ಇತಿಹಾಸದಲ್ಲಿ ನಡೆದ ಒಂದು ಪ್ರಮುಖವಾದ ಘಟನೆಯನ್ನು ಸಾಕ್ಷೀಕರಿಸಿದಂತಹ ಒಂದು ದೇವಾಲಯ. ಈ ದೇವಾಲಯದಲ್ಲಿ ಒಟ್ಟು 4 ವೀರಗಲ್ಲುಗಳನ್ನ ನಾವು ನೋಡ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರ ನೋಡಿ, ಈಗ ನಾನು ಅದರ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಇದೇ ವೀರಗಲ್ ಹತ್ರ ಬರ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರ ನೋಡಿ, ಇಲ್ಲಿ ಒಂದು, ಅದ್ರ ಪಕ್ಕ ಎರಡನೇ ವೀರಗಲ್ಲನ್ನು ನಾವು ನೋಡ್ಬೋದು. ಇಲ್ಲಿ ಹೋಗ್ಲಿಕ್ಕೂ ಕೂಡ ಆಗಲ್ಲ, ತುಂಬ ಗಿಡಗಂಟೆಗಳು ಬೆಳೆದಿದೆ. ಇದು 3 ಮತ್ತು 4ನೇ ವೀರಗಲ್ಲು ನೋಡಿ ಸ್ನೇಹಿತರೆ, ಅದೇ ಕಲ್ಲೇಶ್ವರ ದೇವಾಲಯ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮೂರನೇ ವೀರಗಲ್ಲು, ಇದು ನಾಲ್ಕನೇ ವೀರಗಲ್ಲು. ಇದು ಕಲ್ಲೇಶ್ವರ ದೇವಾಲಯ. ಒಳಗಡೆ ಕಲ್ಲೇಶ್ವರ ದೇವಾಲಯ ನಾವು ನೋಡ್ಬೋದು. ಒಳಗಡೆ ನಂದಿ ಇದೆ. ಫಸ್ಟ್ ದೇವಾಲಯಕ್ಕೆ ಹೋಗಿ ಆ ಈಶ್ವರನಿಗೆ ನಮಸ್ಕಾರ ಮಾಡೋಣ. ಏಕೆಂದರೆ ಇಷ್ಟು ವರ್ಷಗಳ ಕಾಲ ಇದನ್ನು ಕಾಪಾಡ್ಕೊಂಬಂದಿರತಕ್ಕಂಥ ಕಲ್ಲೇಶ್ವರ ಸ್ವಾಮಿಗೆ ಒಂದು ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ, ಒಂದು ಪುಟ್ಟದಾದ ಒಂದು ದೇವಾಲಯ. 700 ವರ್ಷಗಳ ಕಾಲ ಕಾಪಾಡ್ಕೊಂಬಂದಿದ್ದಾನೆ ನಮ್ಮ ಕಲ್ಲೇಶ್ವರ. ನೋಡಿ ಸ್ನೇಹಿತರೆ, ಇದೇ ನಮ್ಮ ದೇಶದ ಸಂಸ್ಕೃತಿ. ಒಳಗೆ ಹೋಗೋದು ಬೇಡ. ನಾವು ದೇವರಿಗೆ, ಕಲ್ಲೇಶ್ವರ ಸ್ವಾಮಿಗೆ ಒಂದು ಭಕ್ತಿಪೂರ್ವಕವಾದ ಹೂಗಳನ್ನ ಅರ್ಪಿಸ್ತಾ ಇದ್ದೇನೆ. ಸ್ನೇಹಿತರೆ, ಇದನ್ನು ಸ್ವಲ್ಪ ಕ್ಲೀನ್ ಮಾಡೋಣ, ಎಷ್ಟಾಗುತ್ತೋ ಅಷ್ಟು ಬಂದಿದ್ದಕ್ಕೆ. ನೀವು ನೋಡ್ತಾ ಇದ್ದೀರಾ ನೋಡಿ, ಈ ಕಡೆ ತೋರಿಸಿ ಇದನ್ನು. ಬಾ, ಓಕೆ, ನೋಡ್ತಾ ಇದ್ದೀರಲ್ಲ, ಇದು ಒಂದು ವೀರಗಲ್ಲು. ಕೈ ಹಾಕೋಕ್ಕೂ ಆಗಲ್ಲ, ಅಷ್ಟು ದಟ್ಟವಾಗಿ ಎಲ್ಲ ಬೆಳೆದ್ಬಿಟ್ಟಿದೆ. ಇದಕ್ಕೆ ಸಲಾಕಿ ಪಿಕಾಸಿಗಳು ತಂದೆ ಇದನ್ನು ರೆಡಿ ಮಾಡಬೇಕು, ಹಾಗೆ ಮಾಡೋಕ್ಕಾಗಲ್ಲ. ಇಲ್ಲಿ ಯಾವುದೋ ಒಂದು ಕೋಲಿದೆ, ನೋಡೋಣ ತಡೀರಿ. ಹಾಂ ನೋಡಿ, ಬನ್ನಿ. ಹಾಂ, ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಮತ್ತೊಂದು ವೀರಗಲ್ಲು. ನೋಡಿ, ಇಲ್ಲಿ ಬಹಳ ದುಃಖ ಆಗುತ್ತೆ ಇದಿರೋ ರೀತಿ ನೋಡಿದ್ರೆ. ಯಾಕೆಂದರೆ ಇದ್ರ ಹಿನ್ನೆಲೆಯನ್ನು ನಾನೀಗ ಓದು ಹೇಳ್ತೇನೆ, ಈ ಶಾಸನದಲ್ಲಿ ಏನು ಬರೆದಿದೆ ಅಂತ. ಆದರೆ ನಾವು ಕಾಪಾಡ್ಕೊಂಬಂದಿರೋ ರೀತಿ ತುಂಬ ಮನಸ್ಸಿಗೆ ನೋವಾಗುತ್ತೆ ಸ್ನೇಹಿತರೆ. ಇಂಥ ಮಹನೀಯರ ಒಂದು ತ್ಯಾಗದಿಂದ ನಮ್ಮ ದೇಶದ ಸಂಸ್ಕೃತಿ ಇವತ್ತು ಉಳ್ಕೊಂಡಿದೆ. ಆದರೆ ಅವ್ರನ್ನ ನಾವು ನೋಡ್ಕೊಂಡಿರೋ ರೀತಿ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಯಾರಿಗೆ ಹೇಳೋದು? ಇದನ್ನು ಕಾಪಾಡ್ಕೊಂಬಂದಿರೋ ಕಲ್ಲೇಶ್ವರ ಸ್ವಾಮಿ ಆತನೇ ಇದನ್ನು ಕಾಪಾಡಬೇಕಷ್ಟೆ. ಮುಟ್ಟಕ್ಕೂ ಆಗಲ್ಲ, ಇದು ಬರೀ ಮುಳ್ಳು. ಇದು ಅಷ್ಟೇ ನೋಡಿ, ನೋಡ್ತಾ ಇದ್ದೀರಾ ಸ್ನೇಹಿತರೆ? ಓಕೆ ನೋಡಿ, ಬಂತ ಕಾಣಿಸ್ತಾ ನೋಡಿ, ಎಷ್ಟು ಸುಂದರವಾಗಿ ಮೂಡಿ ಬಂದಿರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ವೀರಗಲ್ಲು ಬಂತ. ಬನ್ನಿ ಇಲ್ಲಿ ಪಾಪ ಯುದ್ಧದಲ್ಲಿ ಹೋರಾಡ್ತಾ ಇರ್ತಕ್ಕ, ವಿರೋಚಿತವಾಗಿ ಹೋರಾಡ್ತಿರ್ತಕ್ಕಂಥ ಸೈನಿಕನ ನೀವು ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರ ನೋಡಿ, ಯುದ್ಧದ ಚಿತ್ರಣ ನಾವು ನೋಡ್ಬೋದು. ಇಲ್ಲಿ ಕೆಳಗಡೆನೂ ಅಷ್ಟೇ ಯುದ್ಧದ ಚಿತ್ರಣ ನಾವು ನೋಡ್ಬೋದು. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡಿ, ಇಲ್ಲಿ ಭಾಳ ಬೇಜಾರಾಗುತ್ತೆ. ವೀರಗಲ್ಲಿಗೆ ಒಂದು ಗೌರವಪೂರ್ವಕವಾಗಿ ಒಂದು ಹಾರ ಹಾಕ್ತಾ ಇದ್ದೀನಿ. ಕಾಲಿಡಕ್ಕೂ ಆಗಲ್ಲ ಬರೀ ಕಾಲಲ್ಲಿ. ಕೊಡಿ ಇನ್ನೊಂದು ಹೂವು. ಸ್ನೇಹಿತರೆ, ಈ ಒಂದು ವೀರಗಲ್ಲಿನ ಹಿನ್ನೆಲೆ, ಅದರ ಪ್ರಾಮುಖ್ಯತೆನ ಬಹಳ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೇನೆ. 1311ರ ಇಸ್ವಿನಲ್ಲಿ ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕನಾಗಿದ್ದ ಮಲ್ಲಿಕಾಫರ್ ಹೊಯ್ಸಳ ಸಾಮ್ರಾಜ್ಯದ ದಾಳಿ ಮಾಡ್ತಾನೆ. ಆ ದಾಳಿ ಮಾಡಿದಾಗ ಊರು ಊರಿನಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ಆತನಿಗೆ ಪ್ರತಿರೋಧ ವ್ಯಕ್ತವಾಗುತ್ತೆ. ಆದರೆ ಅದಕ್ಕೆ ಸಾಕ್ಷಿ ದೊರೆತಿರೋದು ಮೂರೇ. ನಾನಾಗಲೇ ಹೇಳ್ದಂಗೆ ಹೊನ್ನಾಳಿ ಬಳಿ ಒಂದು, ಅದು ಬಿಟ್ಟರೆ ದುದ್ದ, ಮೂಲ ದುದ್ದ ಅಂತ ನಾವು ಆ ಮೂಲ ದುದ್ದ ಜಾಗದಲ್ಲಿರ್ತಕ್ಕಂಥ ಕಲ್ಲೇಶ್ವರ ದೇವಾಲಯದ ಮುಂದೆ ನಾನು ನಿಂತಿದ್ದೀನಿ. ಅಲ್ಲಿ ನಾವು ಒಟ್ಟು ಎರಡು ವೀರಗಲ್ಲುಗಳನ್ನ ನೋಡ್ಬೋದು. ಆ ವೀರಗಲ್ಲು ಏನಪ್ಪ ಅಂತಂದರೆ, ತಂದೆ ಮತ್ತು ಮಗ ಉತ್ತರ ಭಾರತದ ಸುಲ್ತಾನರ ಮಹಮ್ಮದೀಯರ ಸೈನ್ಯದ ವಿರುದ್ಧ ಹೋರಾಡಿ ವೀರಸ್ವರ್ಗ ಪಡೆದಿರ್ತಕ್ಕಂಥ ಕುರುಹಾಗಿ ನಿಂತಿರ್ತಕ್ಕಂಥ ಎರಡು ವೀರಗಲ್ಲು. ಅದು ಏನು ಬರೆದಿದೆ ಶಾಸನದಲ್ಲಿ ಅಂತ ನಾನು ಓದ್ಬಿಟ್ಟು ಹೇಳ್ತೇನೆ ಸ್ನೇಹಿತರೆ. ಸ್ವಸ್ತಿ ಶ್ರೀ ಸೋಮ ಸಂವತ್ಸರ ಅದೇ ಪೃಥ್ವಿ ಇದು ಶ್ರೀಮನ್ ಮಹಾರಾಜಾದಿರಾಜ ರಾಜ ಶ್ರೀ ಹೊಯ್ಸಳ ವೀರ ಬಲ್ಲಾಳರ ದೇವರು ಸುಖಾಕಥಾದಿಂ ರಾಜ್ಯಂ ಗೈಯುತ್ತಿರಲು ತುರುಕರು ದೋರ ಸಮುದ್ರಕ್ಕೆ ದಂಡೆತ್ತಿ ಬಂದಲ್ಲಿ ದುದ್ದ ನಡುಕೋಟೆಯ, ದುದ್ದ ನಡುಕೋಟೆ ಅಂತಂದರೆ ಇದು ದುದ್ದ, ಬಹುಶಃ ಇಲ್ಲಿ ಕೋಟೆ ಇತ್ತು ಅನ್ಸುತ್ತೆ, ನಡುಕೋಟೆ ಅಂತೆ. ದುದ್ದ ನಡುಕೋಟೆಯ ಮಾಚೆಯ ನಾಯಕನ ಮಗ ಬೈಚೆಯ ನಾಯಕನು, ಬೈಚೆಯ ನಾಯಕ ಎಂಬತಕ್ಕಂಥ ಒಂದು ವೀರಸ್ವರ್ಗ ಹೊಂದಿರೋದಕ್ಕೆ ಗುರುತಾಗಿ ಈ ವೀರಗಲ್ಲು ನಿಂತಿದೆ. ಯಾರು ಬೈಚೆಯ ನಾಯಕ ಅಂದರೆ ಮಾಚೆಯ ನಾಯಕನ ಮಗ. ಅದು ಹೇಗೆ ಯುದ್ಧ ಮಾಡ್ದ ಅಂತಂದರೆ, ಘೋರವಾಗಿ ಯುದ್ಧ ನಡೀತು ಅಂತ ಹೇಗೆ ಹೇಳಿದೆ ನಾನು ಅಂತಂದರೆ, ನೋಡಿ ಇಲ್ಲಿ ಬರೆದಿದ್ದಾರೆ, ರಾಜ್ಯ ಇದು ಮಗ ಉಭಯ ದಳಗಳ ಮೆಚ್ಚಿ, ಅದು ಉಭಯ ದಳ ಅಂದರೆ ಎರಡೂ ಇತ್ತು ಅಂತ, ಎರಡು ಅಂತಂದರೆ ಇವ್ರ ಸೈನ್ಯನೂ ಇತ್ತು, ಅವ್ರ ಸೈನ್ಯ, ಉಭಯ ದಳಗಳು ಮೆಚ್ಚಿ ಹೊಯ್ದಾಡು ಬಿದ್ದಲ್ಲಿ ಅಂದರೆ ಆ ಒಂದು ಹೋರಾಟದಲ್ಲಿ ಆತ ಮೃತನಾದ ಅಂತನ್ಬಿಟ್ಟು. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಮತ್ತೊಂದು ವೀರಗಲ್ಲು, ಅದ್ರದ್ದು ನಾನು ಓದ್ಬಿಡ್ತೀನಿ. ಇದೇ ರೀತಿ ಎಲ್ಲ ಬರೆದು ರಾಜಾದರ ಪರಮೇಶ್ವರ ಹೊಯ್ಸಳ ದುದ್ದೆಯ ಮಾಯೇಶನ ಮಗ, ಮಾಚೆಯ ನಾಯಕನ ಮಗ ಹಿರಿಯ ತಮ್ಮಣ್ಣ. ನೋಡಿ, ತಂದೆ ಮತ್ತು ಮಗ ಅವರಿಬ್ಬರು ಉತ್ತರ ಭಾರತದ ಸುಲ್ತಾನರ ಮಹಮ್ಮದೀಯ ಸೈನ್ಯದ ವಿರುದ್ಧ ಹೋರಾಡಿ, ತಂದೆ ಮತ್ತು ಮಗ ಇಬ್ಬರು ಹೋರಾಡಿ ತಮ್ಮ ಪ್ರಾಣತ್ಯಾಗ ಮಾಡಿಕೊಂಡಿದ್ದಾರೆ. ಅದರ ಒಂದು ಕುರುಹಾಗಿ ನಿಂತಕ್ಕಂಥ ಒಂದು ಮಹಾನ್ ವೀರಗಲ್ಲು ನಾವು ಈ ಕಲ್ಲೇಶ್ವರ ದೇವಾಲಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಸ್ನೇಹಿತರೆ, ನಾವು ಎಲ್ಲದಕ್ಕೂ ಎವಿಡೆನ್ಸ್ ಕೇಳ್ತಾರೆ, ಎವಿಡೆನ್ಸ್ ಬೇಸ್ಡ್ ಹಿಸ್ಟ್ರಿ ಅಂತ. ಈ ಇತಿಹಾಸದಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳಿಗೆ ದಾಖಲೆಗಳು ಕೇಳ್ತಾರೆ. ಇವತ್ತು ದಕ್ಷಿಣ ಭಾರತದ ಮೇಲೆ ಉತ್ತರದ ಸುಲ್ತಾನರ ದಾಳಿ ಆಗಿರೋದಕ್ಕೆ ಇರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಒಂದು ದಾಖಲೆ ಅಂತಂದರೆ ಈ ಒಂದು ವೀರಗಲ್ಲು. ಸ್ನೇಹಿತರೆ, 2-3 ವರ್ಷದ ಹಿಂದೆ ಇಲ್ಲಿ ಬಂದು ನಾವು ಸಮಾನ ಮನಸ್ಕರೆಲ್ಲ ಬಂದು ಇಲ್ಲಿ ಒಂದು ಕ್ಲೀನಿಂಗ್ ಎಲ್ಲ ಮಾಡಿ ಹೋಗಿದ್ವಿ. ಮತ್ತೆ ಇದು ಮೂಲ ಸ್ವರೂಪಕ್ಕೆ ಹೋಗಿದೆ. ಇದು ನಮ್ಮ ದೇಶದ ಆಸ್ತಿ, ಇದು ನಮ್ಮ ಸಂಸ್ಕೃತಿಯ ಆಸ್ತಿ. ಅನೇಕ ನೂರಾರು ಸಾವಿರಾರು ಜನರು ತಮ್ಮ ಪ್ರಾಣತ್ಯಾಗ ಮಾಡಿದ್ದಾರೆ. ಅದನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆದರೆ ಈಗಿನ ಪರಿಸ್ಥಿತಿ ನೋಡ್ತು ಅಂದರೆ ಬಹುಶಃ ಕಲ್ಲೇಶ್ವರ ಸ್ವಾಮಿನೇ ಇದನ್ನು ಕಾಪಾಡೋಕ್ಕೆ ಸಾಧ್ಯ, ಬೇರೆ ಯಾರ ಕೈಲಿ ಆಗಲ್ಲ ಅಂತ ಅನಿಸುತ್ತೆ ಸ್ನೇಹಿತರೆ. ಈ ರೀತಿಯ ಒಂದು ಸ್ಮಾರಕಗಳನ್ನ ರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೂ ಕೂಡ ಇದರ ಮಹತ್ವನ ತಿಳಿಸ್ಬೇಕಾಗಿರೋ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅಲ್ವಾ ಸ್ನೇಹಿತರೆ? ನೋಡಿದ್ರಲ್ಲ ಸ್ನೇಹಿತರೆ, ಇದೇ ರೀತಿಯ ಮತ್ತೊಂದು ವಿಚಾರ ಇಟ್ಕೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ.